ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಶಕುಂತಲಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಎಲ್ಲಿಗೆ ಹೊಂಟೀವಪ್ಪ ಅಂತಂದ್ರೆ ಯಮ್ನೂರಿಗೆ ಹೊಂಟೀವಿ ನೋಡ್ರಿ. ಬೆಳಿಗ್ಗೆ 7 ಗಂಟೆಕನ ಬಿಟ್ಟಿವ್ರಿ ನಾವು, ಬಸ್ಸಲ್ಲಿ ಅದೀವ್ರಿ ಈಗ. ಬಸ್ ಭಾಳ ರಶ್ ಐತ್ರಿ. ನಮ್ಗೆ ಕೂತ್ಕೊಳ್ಳೋಕೆ ಸೀಟೇ ಸಿಗಲಿಲ್ಲ, ನಾವು ನಿಂತ್ಕೊಂಡು ಹೋದ್ವಿ. ಎಲ್ಲಿವರೆಗೂ ಅಂದ್ರೆ ನವಲಗುಂದ ನರಗುಂದವರೆಗೂ ನಿಂತ್ಕೊಂಡೇ ಹೋಗಿವ್ರಿ. ಆಮೇಲೆ ಸೀಟ್ ಸಿಕ್ಕು ಮುಂದ್ಗಡೆ ಬಂದ ಕೂತೀವಿ ನೋಡ್ರಿ. ನಮ್ದು ಫ್ಯಾಮ್ಲಿ ಎಲ್ಲರೂ ಅಂದ್ರೆ ನಮ್ಮ ಮಮ್ಮಿ, ನಮ್ಮ ತಮ್ಮ, ಅಣ್ಣ, ವೈನಿ, ಅಕ್ಕನ ಮಗಳು ಎಲ್ಲರೂ ಹೊಂಟೀವ್ರಿ ನಾವು. ಅವರು ಎಲ್ಲರೂ ಹಿಂದ್ಗಡೆ ಕೂತ್ಕೊಂಡಾರ, ನಾವು ಬಂದು ಮುಂದ್ಗಡೆ ಕೂತ್ಕೊಂಡು ನೋಡ್ರಿ. ಹಂಗೂ ಹಿಂಗೂ ಫೈನಲಿ ಬಂದ ಇಳ್ಕೊಂಡಿವ್ರಿ. ನಮಗಲ್ಲಿ ಬ್ರಿಡ್ಜ್ ಮ್ಯಾಗ ಇಳಿಸ್ಯಾರಿ ನಮಗೆ. ಈಗ ಇಳ್ಕೊಂಡು ನಾವು ಬೆಣ್ಣೆ ಹಳ್ಳಕ್ಕೆ ಹೊಂಟೀವಿ ನೋಡ್ರಿ. ಅಲ್ಲಿ ಜಳಕ ಮಾಡ್ಬೇಕಂತ. ಅಲ್ಲಿ ಅಂದ್ರೆ ಯಮನೂರಪ್ಪಗ ಚಾಂಗ್ದೇವಗ ಹೋಗ್ಬೇಕಂದ್ರೆ ಇಲ್ಲಿ ಜಳಕ ಮಾಡಿನೇ ಹೋಗ್ಬೇಕಂತ್ರಿ. ಯಾಕಂದ್ರೆ ಇಲ್ಲಿ ದೇಹದ ಅಂದ್ರೆ ಚರ್ಮದಲ್ಲಿರುವ ಪ್ರತಿಯೊಂದು ರೋಗಗಳನ್ನು ಹೋಗಲಾಡಿಸ್ತಾವಂತ್ರಿ ಇಲ್ಲಿ ನೀರು. ಈ ಅಷ್ಟೊಂದು ಪವಿತ್ರವಾದ ನೀರಂತ್ರಿ ಇದು. ಇಲ್ಲಿ ಜಳಕ ಮಾಡಿ ಅಲ್ಲಿಗೆ ಹೋಗ್ಬೇಕಂತ್ರಿ. ನಾವು ಇಲ್ಲಿ ನೋಡ್ರಿ ಎಷ್ಟು ಜನ ಅದಾರ ನೋಡ್ರಿ. ನೀರ್ನು ಸ್ವಲ್ಪ ಭಾಳ ಕಡಿಮೆ, ಈ ಬ್ಯಾಸ್ಗೆ ದಿನಕ್ಕೆ ಜಾಸ್ತಿ ನೀರು ಇರಂಗಿಲ್ರಿ. ಜನ ನೋಡ್ರಿ ಎಷ್ಟು ಅದಾರ್ರಿ. ಹಂಗೆ ನಾವು ಜಳಕ ಮಾಡಿ ದೇವ್ರಿಗೆ ಹೋದಿವ್ರಿ. ಇಲ್ಲಿ ಇಳ್ಕೊಂಡ ನಮ್ಮ ತಮ್ಮ ನಮ್ಮ ಅವ್ವ ಬರಾಕತ್ತಾರ ನೋಡ್ರಿ. ನಮ್ಮ ಅವ್ವಾರಿಗೆ ಇಳಿಯಾಕ ಆಗಲಾಗೈತಿ, ಸಾವಕಾಶ ಇಳಿಯಾಕತ್ತಾರ್ರಿ ಅವರು. ನೋಡ್ರಿ ಇಲ್ಲಿ ಬೆಣ್ಣೆ ಹಳ್ಳದಾಗ ನೀರು, ಆ ನೀರಿನಲ್ಲೇ ಜಳಕ ಮಾಡಿದ್ರ ರೀ, ಮಡಿಲೇ ಜಳಕ ಮಾಡ್ಬೇಕಂತ್ರಿ. ನಮ್ಮಲ್ಲಿ ಚರ್ಮದ ಇರುವಂಥ ಪ್ರತಿಯೊಂದು ರೋಗಗಳು ಎಲ್ಲ ವಾಸಿ ಆಗ್ತಾವ್ರಿ, ನಿವಾರಣೆ ಆಗ್ತಾವ್ರಿ. ಅದಕ್ಕಂತೇಳಿ ಪ್ರತಿಯೊಬ್ಬರು ಬಂದವರು ಆ ದೇವ್ರಿಗೆ ಹೋಗ್ಬೇಕಾದ್ರೆ ಇಲ್ಲಿ ಜಳಕ ಮಾಡಿನೇ ಹೋಗ್ಬೇಕು ನೋಡ್ರಿ ದೇವ್ರಿಗೆ. ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಹಳ್ಳಕ್ಕೆ ಜಳಕಕ್ಕೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಉಪ್ಪ ನಿಂಬಿಕಾಯಿ ಇಟ್ಕೊಂಡು ಕೂತಿರ್ತಾರ್ರಿ. ಆ ನಿಂಬಿಕಾಯಿ ಉಪ್ಪ ತೊಗೊಂಡು ಅದ್ರಲ್ಲಿ ಮೈಗೆ ಹಚ್ಕೊಂಡ್ರೆ ಮೈಯಲ್ಲಿರುವಂಥ ಅದೇನೋ ಕೂರೋ ಉರ್ಬಕ್ಕಿ ಏನೇನೋ ಪಿಂಪಲ್ಸ್ ಏನೇನೋ ಆಗಿರ್ತಾವಲ್ರಿ, ಎಲ್ಲ ಹೋಗ್ತಾವಂತ ನೋಡ್ರಿ. ಅದು ಹಚ್ಕೊಂಡು ಜಳಕ ಮಾಡ್ಬೇಕಂತ್ರಿ. ಅಂದ್ರೆ ಇಲ್ಲಿ ಬಂದವರೆಲ್ಲ ಜಾಸ್ತಿ ಮಡಿ ಜಳಕ ಮಾಡ್ತಾರ್ರಿ. ಜಳಕ ಮಾಡಿಬಿಟ್ಟು ಈಗ ನಾವು ದೇವ್ರಿಗೆ ಬಂದೀವ್ರಿ. ನಾವು ಇಲ್ಲಿ ದೇವ್ರಿಗೆ ಬಂದ್ವಿ. ಆದ್ರೆ ದರ್ಶನ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು ರೀ, ಪಾಳೆ ಸಿಗಲಿಲ್ಲ ನಮಗೆ. ಅಂದ್ರೆ ಅಲ್ಲಿ ಈ ದೇವ್ರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಚಿಕನ್ ಅದು ತೊಗೊಂಡು ಅಡುಗೆ ಮಾಡಿ ನೈವೇದ್ಯ ಅದೆಲ್ಲ ಮಾಡಿಬಿಟ್ಟನ ದೇವ್ರಿಗೆ ಹೋಗ್ಬೇಕಂತ್ರಿ. ಅಲ್ಲಿ ನಾವು ಮನ್ಯಾಗ ನಮ್ಮ ಅಣ್ಣ, ನಮ್ಮ ರವಿ, ಆನಂತರ ನಮ್ಮ ತಮ್ಮ ಎಲ್ಲರೂ ಹೋಗಿ ಚಿಕನ್ ಅದು ತೊಗೊಂಡು ಬಂದಾರಿ, ಮಸಾಲೆದೆಲ್ಲ ತೊಗೊಂಡು ಬಂದರು. ಈ ಕಡೆ ನಮ್ಮ ವೈನಿ ನಮ್ಮ ಅವ್ವ ಒಲೆ ಹುಡ್ಯಾರಿ ಅವ್ರು. ಅಲ್ಲಿ ಇಲ್ಲಿ ಕಲ್ಲು ತೊಗೊಂಬಂದು ಒಲೆ ಹುಡ್ಯಾರಿ. ನಾ ಅಡುಗೆ ಮಾಡಕತ್ತೀನಿ ನೋಡ್ರಿ ಈಗ. ನಮ್ಮ ವೈನಿಯರ ರೈಸ್ ಮಾಡಿದ್ರು, ನಾನು ಚಿಕನ್ ಮಾಡಿದೆ ರೀ. ಅದಲ್ಲಿ ಅಂದರೆ ಇಲ್ಲಿದ ಪದ್ಧತಿ ಏನಂದ್ರನ ಅಲ್ಲಿ ಬಾವಗಳು ಇರ್ತಾರಲ್ರಿ, ಮುಲ್ಲಗಳಂತಾರ, ಅವ್ರಿಗೆ ಏನಂತಾರ ಗೊತ್ತಿಲ್ಲ. ಅವರ ಫಸ್ಟ್ ಅವ್ರ ಕಡೆಯಿಂದನೇ ಎಡೆ ಮುಗಿಸ್ಬೇಕಂತ್ರಿ, ಅವರ ಊಟ ಮಾಡ್ಬೇಕಂತ ಅವರ ನೈವೇದ್ಯ ಹಿಡಿತಾರೆ. ಅದೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ದೇವ್ರಿಗೆ ದರ್ಶನ ಮಾಡಕ್ಕಂತೇಳಿ ಹೋದಿವ್ರಿ.
ನಾನೀಗ ಚಿಕನ್ ಮಾಡಾಕತ್ತೀನಿ ನೋಡ್ರಿ. ನಮಗೆ ಅಲ್ಲಿ ಎಲ್ಲಿ ಉಳ್ಕೊಳಕ್ಕೆ ಜಾಗ ಸಿಗ್ಲಿಲ್ಲ ರೀ, ಭಾಳ ರಶ್ ಇತ್ತು, ಎಲ್ಲ ಕಡೆ ಜನನ ಜನನ ಇದ್ದರು. ಆದರೂ ಒಂದು ಕಡೆ ಸಾಲಿ ಐತ್ರಿ ಅಲ್ಲಿ ಸ್ಕೂಲ, ಅಲ್ಲಿ ಜಾಗ ಸಿಕ್ತು ನಮಗೆ. ಇರುವಷ್ಟು ಜಾಗದಾಗನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಸ್ವಚ್ಛ ಮಾಡಿಕೊಂಡು ನಾವು ಅಲ್ಲಿ ಅಡುಗೆ ಮಾಡಾಕತ್ತೀವಿ ನೋಡ್ರಿ. ಈಗ ಅದು ಎಲ್ಲ ಅಡುಗೆ ರೆಡಿ ಆಗೈತ್ರಿ. ಬಾವಗಳು ಕರ್ಸ್ಯಾರ ನೋಡ್ರಿ, ಅವ್ರಿಗೆ ಬಾವಗಳ ಅಂತ ಅಂತಾರತ್ರಿ. ಅವ್ರು ಬಂದಾರ್ರಿ, ಅವ್ರ ಮಂತ್ರ ಓದಾಕತ್ತಾರ್ರಿ.
मौला अली मुश्किल कुशा की दुआ पाक दे परवरदिगार। 1 लाख 80,000 फुट का कमर परवरदिगार, खास कर मेरे सैयद ताजुद्दीन बाबा उर्फ राजा बख्श की दुआ पाक परवरदिगार। अल्लाह इनके मुरादे मकसदों को पूरा अता फरमा दे, इनकी जायज़ तमन्नाओं को पूरा अता फरमा दे, इनके बाल बच्चों को तंदुरुस्त रख दे, हर बीमारी से दूर कर दे, परेशानी से दूर कर दे परवरदिगार। अल्लाह या राजा बख्शर आपके दरबार में आए तो फकीरों खाना खिला रहे, 25 फकीरों खाना खिलाने।
ಫ್ರೆಂಡ್ಸ, ವಿಡಿಯೋ ಯಾರಾದರೂ ಹೊಸಬ್ರು ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಆ ವಿಡಿಯೋನ ಎಂಡ್ ತನಕ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲರೂ ಊಟ ಮಾಡಾಕತ್ತಾರ್ರಿ. ಅವರ ಊಟ ಆದಮೇಲೆ ನಾವು ಊಟ ಮಾಡಿದ್ದೀವಿ. ಎಲ್ಲರೂ ಊಟ ಮಾಡಿ ದೇವ್ರ ಜಾತ್ರೆ ಒಳಗೆ ಬಂದು ನೋಡ್ರಿ, ದರ್ಶನ ಮಾಡಬೇಕು, ಏನಾದರೂ ತೊಗೊಳ್ಬೇಕಂತೇಳಿ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನಕ್ಕೆ ಹೋಗ್ಬೇಕು ಹೋದಿವಿ ರೀ. ಭಾಳ ಅಂದ್ರೆ ಭಾಳ ರಶ್ ಇತ್ತು, ಪಾಳೆ ಸಿಗ್ತೈತಿಲ್ಲ ಅಂದ್ಕೊಂಡಿವಿ, ಆದರೂ ಪಾಳೆನೂ ಸಿಕ್ತು, ದೇವ್ರ ದರ್ಶನ ಆಯ್ತು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಅದು ಬೇಡಿ ಮಾರಾಕತ್ತಾರಲ್ರಿ, ಅದು ಹಾಕೊಂಡ್ರೆ ಮೈಯಲ್ಲಿರೋ ಉಷ್ಣಾಂಶ ಅಂದ್ರೆ ನಮ್ಮಲ್ಲಿರೋ ಸೆಕೆ ಇರ್ತೈತಲ್ರಿ, ಎಲ್ಲ ಹೋಗ್ತದಂತ್ರಿ.
ಕೆಲವ್ರಿಗೆ ಕೈ ಉರಿತಿರ್ತಾವ, ಕಾಲು ಅಂಗಾಲ ಉರಿತಿರ್ತಾವ, ನೆತ್ತಿ ತಲೆ ಎಲ್ಲ ಉರಿತಿರ್ತದಲ್ರಿ, ಅದೆಲ್ಲ ಹೋಗ್ತದ ನೋಡ್ರಿ ಅದು ಬೇಡಿ ಹಾಕೊಂಡ್ರೆ. ಅದು ಏನು ಚಾಂಗ್ ದೇವರ ಶಕ್ತಿ ಅಂತ್ರಿ, ಅದು ಹಾಕೊಂಡ್ರೆ ಎಲ್ಲ ಹೋಗ್ತದ ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಎಲ್ಲರೂ ಕಂಪಲ್ಸರಿ ಹಾಕೋತಾರೆ ಅದೆಲ್ಲ. ಈಗ ನಾವು ದೇವರ ದರ್ಶನ ಮಾಡಕತ್ತೀವಿ ನೋಡ್ರಿ. ದರ್ಶನಕ್ಕೆ ಅಂತ ಹೇಳಿ ಹೋಗೀವ್ರಿ ಒಳಗಡೆ. ಆ ದೇವರ ದರ್ಶನ ಸಿಕ್ತ್ರಿ ನಮಗೆ. ಆದ್ರೆ ದೇವ್ರದ ಫೋಟೋ ವಿಡಿಯೋ ಮಾಡಕ್ಕೆ ಅಲೌ ಇರ್ಲಿಲ್ಲ ರೀ ಅಲ್ಲಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ.